ಮುಂಬರುವ 2047ರ ವಿಕಸಿತ ಭಾರತ ದಾಪುಗಾಲು ಹಾಕಲು ಪ್ರಧಾನಿ ನರೇಂದ್ರ ಮೋದಿ ಅವರ ಕಲ್ಪನೆಯನ್ನು ಸಾಕಾರಗೊಳಿಸುವುದು ಎಲ್ಲರ ಕರ್ತವ್ಯವಾಗಿದೆ. ನಮ್ಮ ದೇಶ ಬಲಿಷ್ಠ ದೇಶವಾಗಿ ಹೊರಹೊಮ್ಮುತ್ತಿದೆ ಎಂದು ಮಾಜಿ ಸಿಎಂ, ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಬುಧವಾರ ಇಲ್ಲಿನ ಕೆಎಲ್ಇಯ ಜೀರಗೆ ಸಭಾಂಗಣದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಕುರಿತು ಖಾಸಗಿ ಎನ್ಜಿಒ ಸಂಸ್ಥೆ ಆಯೋಜಿಸಿದ ಮೆಗಾ ಪ್ರದರ್ಶನವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರಕ್ಕೆ ವಿವಿಧ ರೀತಿಯ ಕೊಡುಗೆಗಳನ್ನು ನೀಡುತ್ತಿರುವುದರ ಕುರಿತು 3 ದಿನಗಳ ಕಾಲ ಮಾಹಿತಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಯುವ ಸಮುದಾಯದವರು ಈ ಯೋಜನೆ ಬಗ್ಗೆ ತಿಳಿದುಕೊಳ್ಳುವ ಅವಶ್ಯಕತೆ ಇದೆ ಎಂದರು. ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಬಲಿಷ್ಠ ದೇಶವಾಗಲಿದೆ. ಹಿಂದೆ ದೇಶ ಆರ್ಥಿಕ ಅಭಿವೃದ್ಧಿಯಲ್ಲಿ 12ರಿಂದ 13ನೇ ಸ್ಥಾನ ಇರುತ್ತೇವೋ, ಆದರೆ ಈಗ 4ನೇ ಸ್ಥಾನದಲ್ಲಿದ್ದೇವೆ. ಕೇವಲ ಕೆಲವೇ ದಿನಗಳಲ್ಲಿ 3ನೇ ಸ್ಥಾನಕ್ಕೆ ಬರಲಿದ್ದೇವೆ. ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸಿದ ಆಡಳಿತದಲ್ಲಿ ಕಡು ಬಡತನಗಳು ಕಡಿಮೆಯಾಗಿವೆ. ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸುವುದರ ಮೂಲಕ 34 ಕೋಟಿ ಕಡು ಬಡತನ ಇದ್ದಿದ್ದು ಈಗ 3500 ಕೋಟಿಗೆ ಇಳಿದಿದ್ದೇವೆ. ಇದನ್ನು ವಿಶ್ವ ಬ್ಯಾಂಕ್ ಸಮೀಕ್ಷೆ ನಡೆಸಿದೆ ಎಂದರು.
ಇಲ್ಲ, ಇವೇ ನೋಡಿ, ನಿನ್ನ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ ಪ್ರಕಾರ ಈ Vision Karnataka ಇವತ್ತೇನು ದಿಲ್ಲಿಯ NGOದವರು ಒಂದು ಆರ್ಗನೈಸರ್ ಏನೋ ಒಂದು ಆರ್ಗನೈಸ್ ಮಾಡಿದ್ದಾರೆ. ಭಾಳ ಉತ್ತಮವಾದಂಥ ಪ್ರದರ್ಶನ ಆಗ್ತಾ ಇದೆ. ಹೆಚ್ಚಿನ ರೀತಿ ಸಾರ್ವಜನಿಕರಿಂದ ಪ್ರತಿಕ್ರಿಯೆ ಬರ್ತಾ ಇದೆ. ವಿಜ್ಞಾನ ಇರ್ಬೋದು, ಕೃಷಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಬೇರೆ ಬೇರೆ ರಂಗಗಳಲ್ಲಿ ಏನು ಸಾಧನೆ ಮಾಡಿದೆ ಮೋದಿಜಿಯವ್ರ ನೇತೃತ್ವದಲ್ಲಿ ದೇಶ ಯಾವ ಪ್ರಗತಿಯಲ್ಲಿ ಹೋಗ್ತಾ ಇದೆ ಮತ್ತು ಹೊಸ ಹೊಸ ಆವಿಷ್ಕಾರ ಇರೋದಾವಲ್ಲ, ಅದನ್ನು ತಿಳ್ಕೊಳ್ಳುವಂಥ ವ್ಯವಸ್ಥೆನೂ ಇಲ್ಲಿ ಆಗ್ತಾ ಇದೆ. ನಮ್ಮ ಯುವ ಸಮುದಾಯಕ್ಕೆ, ವಿದ್ಯಾರ್ಥಿಗಳಿಗೆ ಭಾಳ ಒಳ್ಳೆಯ ರೀತಿಯಂಥ ಜ್ಞಾನ ಕೊಡುವಂಥ ಒಂದು ಎಕ್ಸಿಬಿಷನ್ನು ಇದು. 3 ದಿವಸಗಳ ಕಾಲ ನಡೆಯುವಂಥದ್ದು. ಆ ಹಿನ್ನೆಲೆಯಲ್ಲಿ ಭಾಳ ಒಳ್ಳೆಯ ರೀತಿಯಿಂದ ಇವತ್ತು ಆ ವಿಶ್ಲೇಷಣೆ ನಡೀತಾ ಇದೆ.
ನೀವು ಹೋಗಿ
ಒಳ್ಳೆಯದು.
ಎಷ್ಟು ಸ್ಟಾಲ್ಗಳನ್ನ ಹಾಕಿದ್ದಾರೆ ಸರ್?
ಈಗ ನೋಡ್ಬೇಕೀಗ ಎಲ್ಲ. ಈಗ ಮತ್ತು ಫಸ್ಟ್ ಫ್ಲೋರ್ನಲ್ಲಿ ಇದೆ, ನಾ ಇನ್ನೂ ಅಲ್ಲಿ ಹೋಗಿಲ್ಲ. ಇವತ್ತು ಸಾಕಷ್ಟು 20-30 ಮೇಲೆ ಸ್ಟಾಲ್ಗಳಿದ್ದಾವೆ.
ಸರ್, ಈಗ ಬಳ್ಳಾರಿ ಕಾಂಗ್ರೆಸ್ ಸಂಸದರು ಆಮೇಲೆ ಶಾಸಕರ ಮೇಲೆ ಇಡಿ ದಾಳಿ ಆಗಿದೆ ಸರ್, ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿ.
ಕೆಎಲ್ಇಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಮಾತನಾಡಿ, Vision Karnataka ಪ್ರತಿಯೊಂದು ರಾಜ್ಯದಲ್ಲಿ ಆಗುತ್ತಿರುವುದು ಹೆಮ್ಮೆಯ ಸಂಗತಿ. ಕಳೆದ 11 ವರ್ಷದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ನೀಡಿರುವ ಯೋಜನೆಗಳ ಬಗ್ಗೆ ಜನರಿಗೆ ಹಾಗೂ ಯುವಕರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ. ಕೇಂದ್ರ ರಕ್ಷಣಾ ಇಲಾಖೆಯು ಬೆಳಗಾವಿಯ ಜನರು ಮಾಡುತ್ತಿದ್ದಾರೆ. Operation ಸಿಂಧೂರಿನಲ್ಲಿ ಮೇಡ್ ಇನ್ ಇಂಡಿಯಾದ ವಸ್ತುಗಳನ್ನು ಬಳಕೆ ಮಾಡಿದ್ದಾರೆ. ಆ ಸಾಮಗ್ರಿಗಳು ಬೆಳಗಾವಿಯಲ್ಲಿ ಸಿದ್ಧವಾಗಿವೆ. ಬೆಳಗಾವಿಯಲ್ಲಿ ಸಾಕಷ್ಟು ಕೈಗಾರಿಕಾ ಕಂಪನಿಗಳು ರಕ್ಷಣಾ ಇಲಾಖೆಯ ಸಾಮಗ್ರಿಗಳನ್ನು ಮಾಡುತ್ತಿರುವುದು ಅಭಿಮಾನದ ಸಂಗತಿ ಎಂದರು.
ಇಂಡಿಯಾ ಜನರಿಗೆ ಮುಟ್ಟುವ ಕೆಲಸ ಈ ಒಂದು ಎಕ್ಸಿಬಿಷನ್ ಮುಖಾಂತರ ಲೋಕಲ್ ಲೋಕಸಭಾ ಸದಸ್ಯರ ಮುಖಂಡತ್ವದಲ್ಲಿ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಆಗ್ಯದ. ಎಲ್ಲ ದೃಷ್ಟಿಯಿಂದ ಸರ್ಕಾರ ಏನು ಮಾಡ್ತಾ ಇದೆ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಅಥವಾ ಉದಾಹರಣೆಗೆ ಡಿಫೆನ್ಸ್ ಒಳಗೆ ಏನು ಮಾಡ್ತಾ ಇದೆ, ಇದೆಲ್ಲ ಜನರಿಗೆ ಮತ್ತು ಅದರೊಳಗೆ ವಿದ್ಯಾರ್ಥಿಗಳಿಗೆ ಒಂದು ನಮ್ಮ ದೇಶದೊಳಗೆ ಏನು ನಡೀತದ ಅವ್ರಿಗೆ ಗೊತ್ತು ಮಾಡೋ ಕೆಲಸ ಇದೆ. ಎಕ್ಸಿಬಿಷನ್ ಆಗಿದೆ, ಭಾಳ ಚೆನ್ನಾಗಿ ಆಗ್ಯದ. ಇದ್ರ ಸದುಪಯೋಗ ನಮ್ಮ ಇಡೀ ಬೆಳಗಾವಿ ಜನರು ನೋಡಿ ಅದನ್ನು ತಗೊಳ್ಬೇಕಂತ ನಾನು.
ಈ Vision Karnataka ಬೆಳಗಾವಿಯಲ್ಲೇ ಮೊದಲು ಬಾರಿ ಆಗ್ತಿದೆ ಸರ್. ಅದು ಖುಷಿ.
ಇದಕ್ಕಿಂತ ಮೊದಲು ಮಾಡಿದ್ರು
ಅಂದ್ರೆ ಮಹಾರಾಷ್ಟ್ರದಾಗ ಆಗಿತ್ತು, ಕರ್ನಾಟಕದಲ್ಲಿ ಆಗ್ತಿರೋದು ಮೊದಲು.
ಡಿಫೆನ್ಸ್ ಮಿನಿಸ್ಟರು ಪರಿಕರ್ ಇದ್ದಾಗ ಮೇಕ್ ಇನ್ ಇಂಡಿಯಾದ ಸೆಂಟರ್ ಫಸ್ಟ್ ನಾವು ಮಾಡಿದ್ದೇ ಇಲ್ಲಿ ಬೆಳಗಾವಿಯಾಗ, ಆಮೇಲೆ ಹುಬ್ಬಳ್ಳಿಯಲ್ಲಿ. ಅದಕ್ಕೆ ಆಗ್ತಾ ಇದ್ದಾವೆ ಬೆಳಗಾವಿಯಲ್ಲಿ ಯಾವುದೋ ಪ್ರತಿಯೊಂದು ಆಗ್ತಾ ಇದೆ. ಇದು ಆಗ್ತಾ ಇರೋದು ಇನ್ನೂ ದೊಡ್ಡದಾಗಬೇಕು. ಜಾಗ ಕಮ್ಮಿ ಇರೋದ್ರಿಂದ ಅಥವಾ ಟೈಮ್ ಕಮ್ಮಿ ಇರೋದ್ರಿಂದ ಈಗ ಆಗಿದೆ.
ಜೀರಿಗೆ ಸಭಾಂಗಣದಲ್ಲಿ 3 ದಿನಗಳ ಕಾಲ ನಡೆಯುವ ಈ ಮೆಗಾ ಪ್ರದರ್ಶನದಲ್ಲಿ ಸುಮಾರು 45ಕ್ಕೂ ಅಧಿಕ ಮಳಿಗೆಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡುವ ಸ್ವಯಂ ಸಿಬ್ಬಂದಿಗಳು ನೇಮಕ ಮಾಡಲಾಗಿದೆ. ನೂರಾರು ವಿದ್ಯಾರ್ಥಿಗಳು ಇದರ ಲಾಭ ಪಡೆದುಕೊಂಡರು. ವಿಧಾನಸಭಾ ವಿಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್, ಮಾಜಿ ಶಾಸಕ ಅನಿಲ್ ಬೆನಕೆ, ಗೀತಾ ಸುತಾರ್, ಸುಭಾಷ್ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.